ಆತ್ಮೀಯರು, ಹಿರಿಯರು ಆದಂಥ ಶಿವಪ್ಪ ಸರ್ ಅವರು ಏನು ಕಳೆದ 10 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ಹತ್ತಿರದಿಂದ ನೋಡಿರ್ತಕ್ಕಂಥದ್ದು. ಸಾಕಷ್ಟು ಸಂದರ್ಭಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಸ್ನೇಹಿತರೆ, ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರೇ, ಇಲ್ಲಿ ಸೇರಿರ್ತಕ್ಕಂಥ ಬಂಧುಗಳೇ, ಅಸ್ಪೃಶ್ಯತೆಯನ್ನು ಅನುಭವಿಸಿರೋರಿಗೆ ಅಸ್ಪೃಶ್ಯತೆ ನೋವು ಗೊತ್ತಿರ್ತದೆ. ನಾನು ರಾಜಶೇಖರ್ ಅವ್ರು ಮಾತನಾಡುವಾಗ ನನ್ನ ಬಾಲ್ಯದ ದಿನಗಳನ್ನು ನೆನಪು ಮಾಡ್ಕೊಳ್ತಾ ಇದ್ದೆ. ಒಬ್ಬ ಅಸ್ಪೃಶ್ಯನಾಗಿರ್ತಕ್ಕಂಥನು ಒಬ್ಬ ಮುಸಲ್ಮಾನ್ ಮುಂದೆನೂ ಅವನು ಎಷ್ಟು ಕೀಳಾಗಿ ಕಾಣ್ತಾನೆ, ಒಬ್ಬ ಕ್ರಿಶ್ಚಿಯನ್ ಆಗಿದ್ರೂ ಅವನು ಅಸ್ಪೃಶ್ಯನಾಗೇ ಹೇಗಿರ್ತಾನೆ. ಅದಕ್ಕೆ ನಂಗೆ ಯಾವಾಗೂ ಜ್ಞಾಪಕ ಬರೋದು ಸಿದ್ಧಲಿಂಗಯ್ಯನವರು 75ರಲ್ಲಿ ಬರೆದಂಥ ಹೊಲಮಾದಿಗರ ಹಾಡು ಮತ್ತು ಶಿವರಾಮ್ ಕಾರಂತರ ಚೋಮನ ದುಡಿ. ಶಿವರಾಮ್ ಕಾರಂತರು ಒಬ್ಬ ಅಸ್ಪೃಶ್ಯನನ್ನು ನೋಡಿ ಬರೀತಾರೆ, ಅದೇ ಸಿದ್ಧಲಿಂಗಯ್ಯನವರು ಅಸ್ಪೃಶ್ಯತೆಯನ್ನು ಅನುಭವಿಸಿ ಬರೀತಾರಲ್ಲ, ಅದಕ್ಕೆ ಅವ್ರು ಹೇಳೋದು ಇಕ್ಕರ್ಲ ಒದಿರ್ಲ ಈ ನನ್ನ ಮಕ್ಕಳನ್ನ ಚರ್ಮ ಎಬ್ಬರ್ಲ ಅಂತಾರೆ. ಆ ನೋವು ಅನುಭವಿಸ್ತೊಂದು ಗೊತ್ತಾಗ್ತದೆ, ಈ ನನ್ನ ಮಕ್ಳಿಗೆ ಒದಿಬೇಕು ಅನಿಸ್ತದೆ. ಅರೆ ಇಲ್ಲಪ್ಪ, ನಾವೆಲ್ಲ ಜೊತೆಗೆ ಹೋಗ್ಬೇಕು, ಅಡ್ಜಸ್ಟ್ ಆಗಬೇಕು ಅಂತ ನಂಗೆ ಅನ್ಸೋದೇ ಇಲ್ಲಪ್ಪ. ಯಾಕಂದ್ರೆ ಆ ನೋವು ಅಂಬೇಡ್ಕರ್ ಸಾಹೇಬ್ರಿಗೆ ಆಗ್ತದೆ. ಸಯಾಜಿರಾವ್ ಗಾಯಕ್ವಾಡ್ ಅವರ ಆಸ್ಥಾನಕ್ಕೆ ಅವರು ಒಬ್ಬ ಸೆಕ್ರೆಟರಿ ಆದಂತ ಹೋದಾಗ ಅವರು ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಅಲ್ಲಿ P1 ಹಾಕಿರ್ತಕ್ಕಂಥ ರೆಡ್ ಕಾರ್ಪೆಟ್ನ ಎಳೆದು ಬಿಸಾಕ್ತಾನೆ. ಒಬ್ಬ ಅಸ್ಪೃಶ್ಯ ಬರ್ತಾ ಇದ್ದ, ಒಬ್ಬ ಸೆಕ್ರೆಟರಿ ಆಗಿರ್ತಕ್ಕಂಥವ್ರಿಗೆ, ಇಡೀ ಒಬ್ಬ ಹೆಡ್ ಆಗಿರ್ತಕ್ಕಂಥವ್ರಿಗೆ ಒಬ್ಬ P1 ನಡೆಸ್ಕೊಳ್ತಕ್ಕಂಥ ರೀತಿ ಅದು. ಟೇಬಲ್ ಮೇಲೆ ಕುಳಿತ್ಕೊಂಡಾಗ ಒಬ್ಬ P1 ತಕೊಂಬಂದು ಆ ಫೈಲ್ನ ಹಿಂಗೆ ಬಿಸಾಕ್ತಾನಲ್ಲ, ಆ ನೋವು ಅನುಭವಿಸ್ದವನ್ಗೆ ಅರ್ಥ ಆಗೋದು, ನೋಡ್ದವನ್ಗೆ ಅರ್ಥ ಆಗಲ್ಲ ಅದು. ಅರೆ ನಾವೆಲ್ಲ ಜೊತೆಗೆ ಹೋಗ್ಬೇಕು, ನಾವು ಜೊತೆಗೆ ಬದುಕಬೇಕು ಅಂತೀರಿ. ಅರೆ ಎಷ್ಟು ವರ್ಷಗಳು ಒದಸ್ಕೊಂಡು ಎಷ್ಟು ವರ್ಷಗಳು ಬದುಕೋದಕ್ಕೆ ಸಾಧ್ಯ ಆಗ್ತದೆ? ಅಂಬೇಡ್ಕರ್ ಅವರು ಅದನ್ನು ಒಂದು ಬಾಡಿಗೆ ಮನೆ ಸಿಕ್ಕೋದಿಲ್ಲ. ಒಬ್ಬ ಕ್ರಿಶ್ಚಿಯನ್ ಫಾರಿನಲ್ಲಿ ಓದಂಥ ಜೊತೆಲಿದ್ದಂಥ ಒಬ್ಬ ಕ್ರಿಶ್ಚಿಯನ್ ಫೋನ್ ಮಾಡ್ರೆ ಅವನೇನೋ ಉದಾಹರಣೆ ಹೇಳ್ತಾನೆ, ಒಬ್ಬ ಮುಸಲ್ಮಾನ್ ಕೇಳ್ರೆ ಅವನೇನೋ ಇನ್ನೊಂದು ಉದಾಹರಣೆ ಹೇಳ್ತಾನೆ. ಕಡೆಗೆ ಸುಳ್ಳು ಹೇಳಿ ಒಂದು ಪಾರ್ಸಿ ಮನೆಯಲ್ಲಿ ಉಳ್ಕೊಂಡು ಅದು ಗೊತ್ತಾದವಾಗ ಮನೆಯಿಂದ ಹೊರಗಡೆ ಬಂದು ಆ ಒಂದು ಮರದ ಕೆಳಗಡೆ ಕುಳಿತ್ಕೊಂಡು ಅಳ್ತಾರಲ್ಲ, ನೋವು ಯಾರಿಗೆ ಅರ್ಥ ಆಗಬೇಕು? ಈ ದೇಶಕ್ಕೆ ಅರ್ಥ ಆಗ್ತದ? ಅದಕ್ಕೆ ಗಾಂಧೀಜಿಗೆ ಹೇಳೋದು ಅಂಬೇಡ್ಕರ್ ಅವರು, ಗಾಂಧೀಜಿ ನನಗೊಂದು ತಾಯ್ನಾಡು ಎಲ್ಲಿದೆ ಹೇಳ್ರಿ, ನೀವು ನನ್ನನ್ನು ದೇಶದ್ರೋಹಿ ಅಂದ್ರೂ ಪರವಾಗಿಲ್ಲ, I don't care ಅಂತಾರೆ ಬಾಬಾ ಸಾಹೇಬರು. ಆ ನೋವು ಯಾಕಂದ್ರೆ ಆ ನೋವನ್ನು ಅನುಭವಿಸಿರೋರ್ಗೆ ಆ ನೋವು ಗೊತ್ತಾಗ್ತದೆ. ಹಾಗಾಗಿ ಶಿವಪ್ಪನವರ ಪ್ರಯತ್ನ ಒಳ್ಳೆ ಪ್ರಯತ್ನ. ಅದಕ್ಕೆ ಬಸವಣ್ಣವ್ರು ಏನಾದ್ರು ವರ್ಣಶೇಖರ 12ನೇ ಶತಮಾನದಲ್ಲೇ ಈ ಪ್ರಯತ್ನಗಳನ್ನ ಮಾಡಿದ್ರು. ಬಸವಣ್ಣನ ಏನ್ ಮಾಡಿದ್ರು? ಇದೇ ಸಂಪ್ರದಾಯವಾದಿಗಳು ಕೊಂದಾಕಿದ್ರಲ್ಲ ಪುಲೆಯವರು. ಅದಕ್ಕೆ ಒಂದ್ ಕಡೆ ಮಹಾತ್ಮ ಜ್ಯೋತಿಬಾ ಫುಲೆ ಹೇಳ್ತಾರೆ, ಅಸ್ಪೃಶ್ಯತೆಯ ಮೂಲ ಬೇರುಗಳು ಎಲ್ಲಿದೆ ಅಂದ್ರೆ ಅಸಮಾನತೆಯಲ್ಲಿದೆ. ಅಸಮಾನತೆಯ ಬೇರುಗಳು ಎಲ್ಲಿದೆ ಅಂದ್ರೆ ಬ್ರಾಹ್ಮಣವಾದದಲ್ಲಿದೆ. ಬ್ರಾಹ್ಮಣವಾದದ ಬೇರುಗಳಲ್ಲಿ ಎಲ್ಲಿದೆ ಅಂದ್ರೆ ಅದು ಅಧಿಕಾರದಲ್ಲಿದೆ ಅಂತಾರೆ. ನೀವು ಅಧಿಕಾರಹೀನ ಸಮುದಾಯಗಳು ಏನಿದೆ ಅವ್ರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ದೌರ್ಜನ್ಯಗಳಾಗ್ತಾನೆ ಇರ್ತವೆ. ನೀವು ಎಷ್ಟೇ ನೀವು ಏನೇ ಮಾಡಿ, ಸಹಭೋಜನಗಳು ಮಾಡ್ರಿ, ಇನ್ನೊಂದು ಮಾಡ್ರಿ, ಎಷ್ಟು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ಗಳು ನಾವು ನೋಡಿದ್ದೀರಿ. ಅವ್ರ ಮನೆಗಳಲ್ಲಿ ಅಸ್ಪೃಶ್ಯತೆ ಇನ್ನೂ ಇದೆ.
ಅರೆ ಜಗಳ ಬಂದಾಗ ನೀನು ಇಂಥ ಜಾತಿಯವನು, ನೀನು ಒಲೆಯರು ಮಾದಿಗರು, ಎಷ್ಟು ಕೆಟ್ಟದಾಗಿ ನಡ್ಕೊ ಮದುವೆ ಆಗಿರ್ತಕ್ಕಂಥ ಮನೆಗಳಲ್ಲೇ ಇದು ಇನ್ನೂ ಜೀವಂತವಾಗಿದೆ, ಇವತ್ತು ನಾವು ನೋಡ್ತಾ ಇದ್ದೀರಿ. ಹಾಗಾಗಿ ಶಿವಪ್ಪನವರ ಪ್ರಯತ್ನ ಇದು ಇನ್ನೂ ಸಾಗಲಿ, ಎಲ್ಲ ಒಂದೇ ರೀತಿ ಆಗ್ಬೇಕು. ಆದರೆ ನನಗಿರ್ತಕ್ಕಂಥ ಅನುಮಾನಗಳು ಏನು ಅಂದರೆ, ಬಾಬಾ ಸಾಹೇಬ್ರ ಅನಿಲೇಷನ್ ಆಫ್ the ಕಾಸ್ಟಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ. ನಾರಾಯಣ ಸ್ವಾಮಿ ಸರ್ ಎಲ್ಲ ಇಲ್ಲಿದ್ದಾರೆ. ಅಸ್ಪೃಶ್ಯತೆ, ಈಗ ನಾವು ಹೌದಪ್ಪ ನಾನು ದೇವಸ್ಥಾನಕ್ಕೆ ಬಲವಂತ ಹೋಗಿದ ಆ ದೇವಸ್ಥಾನನೇ ಬೇಡ ಅಂತ ಹೇಳ್ತಕ್ಕಂಥದ್ದು. ಅಂಬೇಡ್ಕರ್ ಅವರ ಅನೇಕ ಉದಾಹರಣೆಗಳಿದೆ. ನಾವು ಮತ್ತೆ ಹೊಸ ಪ್ರಯತ್ನಗಳನ್ನ ಮಾಡೋದಕ್ಕಿಂತ ಈ ಅಸ್ಪೃಶ್ಯತೆಯಿಂದ ಹೊರಗಡೆ ಬರಬೇಕು ಅಂತಕ್ಕಂಥ ಮಾದರಿಗಳು ನಮ್ಮ ಮಧ್ಯೆ ಇದೆ. ಅದರ ಹಿನ್ನೆಲೆಯಲ್ಲಿ ನಾವು ಹೋಗಬೇಕು ಅಂತೇಳಿ ನನ್ನ ಸ್ಪಷ್ಟ. ಯಾಕಂದ್ರೆ ನಾನು ಕಳೆದ 30, 35, 40 ವರ್ಷಗಳಲ್ಲಿ ಈ ದಲಿತ ಚಳುವಳಿಯಲ್ಲಿ ಕಂಡ್ಕೊಂಡಿರ್ತಕ್ಕಂಥದ್ದು. ಹೌದಪ್ಪ, ದಲಿತ ಚಳುವಳಿಯಲ್ಲಿ ಬಂದಂಥ ಬೇರೆ ಬೇರೆ ಸಮುದಾಯಗಳವ್ರು ಎಷ್ಟು ಜನ ಇವತ್ತಿದ್ದಾರೆ ಅಂತ ನೀವು ಲೆಕ್ಕ ಹಾಕಿದ್ರೆ ಬೆರಳೆಣಿಕೆ ಮಾಡ್ಬೋದು. ಆ ಕಾಲಘಟ್ಟದಲ್ಲಿ ಹಂಗಿತ್ತು, 70, 80ರ ಕಾಲಘಟ್ಟದಲ್ಲಿ ಎಲ್ಲರೂ ಬಂದರು. ಆದರೆ ಇವತ್ತು ಹಂಗಿದ್ದಾರ? ಯಾಕೆ ಇವತ್ತಿಲ್ಲ ಅಂದ್ರೆ ದಲಿತ ಸಮುದಾಯದಲ್ಲೂ, ಅದರಲ್ಲೂ ವಿಶೇಷವಾಗಿ ಅಸ್ಪೃಶ್ಯ ಸಮುದಾಯಗಳಲ್ಲೂ ಒಂದಷ್ಟು ಎಜುಕೇಶನ್ ಬಂದಿದ್ದಾರೆ, ಅವರು ಅಧಿಕಾರಿಗಳಾಗಿದ್ದಾರೆ, ಜ್ಞಾನವಂತರಾಗಿದ್ದಾರೆ, ಪ್ರಜ್ಞಾವಂತರಾಗಿದ್ದಾರೆ. ಅವರು ಪ್ರಶ್ನೆ ಮಾಡೋದಕ್ಕೆ ಇವತ್ತು ಶುರು ಮಾಡಿದ್ದಾರೆ. ಇವತ್ತು ನಮ್ಮೂರಲ್ಲಿ ನಾವು, ನನಗೆ ಇನ್ನೂ ಜ್ಞಾಪಕ ಇದೆ, ನಿನ್ನೆ ನಮ್ಮ ಊರಲ್ಲಿ ಒಂದು ಒಕ್ಕಲ್ಗಿರಿದು ಒಂದು ಮನೆ gruhapravesha ಆಯಿತು. ಅವ್ರು ಇಡೀ ನಮ್ಮ ಕಾಲೋನಿಯಲ್ಲಿ ಯಾರನ್ನೂ ಕರೆದಿಲ್ಲ, ನಾನು ಒಬ್ಬನ್ನೇ ಕರೆದಿದ್ರು. ಅರೆ ನಾನು ಹೋಗ್ತಾ ಇದ್ದಂಗೆ ಅಲ್ಲಿ ಕುಳಿತಿದ್ರು ಒಂದಷ್ಟು ಅವ್ರ ರಿಲೇಷನ್ಸ್ ಎಲ್ಲ ಗೌಡ್ರು ಒಕ್ಕಲ್ಗಿರಿ ಸಮ. ನನ್ಗೆ ಹೋದ ತಕ್ಷಣ ಅವರೆಲ್ಲ ಎದ್ದು ಹೊರಗಡೆ ಹೋಗ್ಬಿಟ್ರು. ನಿನ್ನೆ ನಡೆದಿರ್ತಕ್ಕಂಥದ್ದು. ಅವ್ರ ಮನೆ ಸಮಸ್ಯೆ ಇತ್ತು, ಆ ಸಮಸ್ಯೆನ ಕೋರ್ಟಲ್ಲಿ ಹಾಕಿ ಕೇಸ್ ಮಾಡಿ ಅದನ್ನು ಅವ್ರಿಗೋಸ್ಕರ ಮಾಡಿಕೊಟ್ಟೆ. ಆ ಕಾರಣಕ್ಕೋಸ್ಕರ ನಾನೊಬ್ಬನ ಕರೆದಿದ್ರು. ಇದು ಇವತ್ತು ಇದೆ ಜೀವಂತವಾಗಿ, ಇದಕ್ಕೆ ಪರಿಹಾರಗಳು ಕಂಡಿಡ್ಕೊಳ್ಬೇಕು. ಹೌದಪ್ಪ, ಇವತ್ತು ಅಸ್ಪೃಶ್ಯತೆ ಮುಕ್ತ ಭಾರತವನ್ನ ನಾವು ಕಾಣಬೇಕು ಅಂತ ಸಾಧ್ಯ ಆಗ್ತಾ ಇದೆ. ಸಂವಿಧಾನದಲ್ಲಿ ಹೇಳಿದೆ. ಅರೆ ಆರ್ಟಿಕಲ್ 17ರಲ್ಲಿ ಇದು ಹೇಳಿದೆಯಪ್ಪ, ಅಸ್ಪೃಶ್ಯತೆಯನ್ನು ನೀವು ನಿಷೇಧ ಮಾಡಿದ್ದೀರಿ ಅಂತ. ಆಗಿದೆಯಾ? ಆಗಿದೆಯಾ ಇವತ್ತು? ಅದು ನೌಕರಿಯಲ್ಲಾಗಿರ್ಬೋದು, ನ್ಯಾಯಾಲಯಗಳಲ್ಲಾಗಿರ್, ಜುಡಿಷಿಯರಿಯಲ್ಲಿ ಇವತ್ತು ಎಲ್ಲೂ ಇಲ್ಲದೆ ಇರ್ತಕ್ಕಂಥ ಹೆಚ್ಚು ಜುಡಿಷಿಯರಿಯಲ್ಲಿದೆ. ನಾವು ನೋಡಿದ್ದೀರಿ. ಹೌದು, ಎಷ್ಟು ವರ್ಷಗಳ ಕಾಲ ನೀವು ನಮ್ಮೂರ್ ದೇವಸ್ಥಾನಕ್ಕೆ ಹೋಗ್ಬೇಕಪ್ಪ, ನಮ್ಮೂರ್ ಕೆರೆಯನ್ನು ಮುಟ್ಬೇಕಪ್ಪ, ಬಾವಿಗೆ ನೀರು ಸೇದ, ಈ ಎಲ್ಲ ಪ್ರಯತ್ನಗಳನ್ನ ನಾವು ಮಾಡಿದ್ದೀರಿ. ದಲಿತ ಸಂಘರ್ಷ ಸಮಿತಿಯಲ್ಲಿ ನಾವು ಈ ಎಲ್ಲ ಪ್ರಯತ್ನಗಳು ನಮ್ಮೂರಲ್ಲೇ, ನಾನು 80ರ ಕಾಲಗಡೆ 81, 82ರಲ್ಲಿ ನಮ್ಮೂರ್ ದೇವಸ್ಥಾನಕ್ಕೆ ಹೋಗಿದ್ದೀರಿ, ಕೇಸ್ಗಳಾಗಿದೆ. ನಮ್ಮೂರಲ್ಲಿ ಕೆರೆ ಇದು ಕುಂಟ ಏನು ಬಾವಿ ಇದೆಯಲ್ಲ, ಬಾವಿ ನೀರನ್ನು ಮುಟ್ಟಕ್ಕೆ ಹೋಗಿದ್ದೀರಿ. ನಮ್ಮೆಲ್ಲ ಹಲ್ಲೆಗಳಾಗಿದೆ, ಗಲಾಟೆಗಳಾಗಿದೆ, ವರ್ಷಾನ್ಗಟ್ಲೆ ಪೊಲೀಸರು ನಮ್ಮೂರುಗಳಲ್ಲಿ ಹಾಕಿದ್ರು. ಇದೇನು ನಾನೇನೋ 200 ಕಿಲೋಮೀಟರ್ 300 ಕಿಲೋಮೀಟರ್ ಹೇಳ್ತಾ ಇಲ್ಲ, ವಿಧಾನಸೌಧದಿಂದ 12-13 ಕಿಲೋಮೀಟರ್ HL. ಇವತ್ತು ಅಸ್ಪೃಶ್ಯತೆ ಇದೆ ಇಲ್ಲಿ. ಈ ಅಸ್ಪೃಶ್ಯತೆಯ ನಿವಾರಣೆ ಅಥವಾ ಏನು ಅಸ್ಪೃಶ್ಯ ಮುಕ್ತ ಭಾರತವನ್ನ ಕಾಣಬೇಕು ಅಂತಕ್ಕಂಥ ಕನಸುಗಳು ಏನಿದೆಯಲ್ಲ, ಇದು ಎಲ್ಲರೂ ಕಂಡಿದ್ದಾರೆ. ಬಸವಣ್ಣವ್ರ ಕಾಲಘಟ್ಟದಿಂದ ಹಿಡಿದು ನಾವು 12ನೇ ಶತಮಾನದಲ್ಲಿ ನಮ್ಗೇನು ಅಥವಾ ಏನು ಭಕ್ತಿ ಪಂಥದಿಂದ ಹಿಡಿದು ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ಮಹಿಮೆ ಏನಾದರೂ ಬಲ್ಲಿರ ಅಂತ ಹೇಳಿದಂಥವ್ರನ್ನು ನಾವು ನೋಡಿದ್ದೀರಿ. ಆದ್ರೆ ಇವತ್ತು ಆ ಕುಲಗಳ ಗಟ್ಟಿ ಆಗ್ತಾ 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 ಹೋಗ್ತಾ ಇದ್ದಾವೆ. ನಮ್ಮ ಮೇಲೆ ದಬ್ಬಾಳಿಕೆಗಳು, ದೌರ್ಜನ್ಯಗಳು ಇನ್ನೂ ಹೆಚ್ಚು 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 ಆಗ್ತಾ ಹೋಗ್ತಾ ಬೇರೆ ಬೇರೆ ಕಾರಣಗಳಿಗೋಸ್ಕರ, ಬೇರೆ ಬೇರೆ ಕಾರಣಗಳಿಗೋಸ್ಕರ ಇವತ್ತು ನಮ್ಮ ಮೇಲೆ ದಬ್ಬಾಳಿಕೆಗಳು, ದೌರ್ಜನ್ಯಗಳು ಆಗ್ತಾ ಇದೆ. ಹಾಗಾಗಿ ಅಂಬೇಡ್ಕರ್ ಅವರು ಇದೆಲ್ಲವನ್ನ ಅನುಭವಿಸಿದ್ದಾರೆ, ಎಲ್ಲವನ್ನ ನೋಡಿದ್ದಾರೆ, ಎಲ್ಲ ನೋವನ್ನು ಅನುಭವಿಸಿದ್ದಾರೆ. ಆ ಕಾರಣಕ್ಕೆ ಅವರು ಇಲ್ಲ ಇಲ್ಲಪ್ಪ, ಇದು ಸಾಕು ನನಗೆ, ಈ ಅಸಮಾನತೆ, ನೋವು, ಹಿಂಸೆ ನನಗೆ ಸಾಕು ಅಂತೇಳಿ ಅವರು ಎಲ್ಲವನ್ನ ಬಿಟ್ಟು 1956ರಲ್ಲಿ ಇದೇ ದೇಶದಲ್ಲಿ ಹುಟ್ಟಿದಂಥದ್ದು, ಇದೇ ಮೂಲ ನಿವಾಸಿಗಳ ಧರ್ಮವಾಗಿ ಹುಟ್ಟಿದಂಥ ಬುದ್ಧನ ಕಡೆಗೆ ನಮ್ಮ ನಡಿಗೆ ಅಂತೇಳಿ ಇವತ್ತು ಅನೇಕರು ಆ ಥರ ಹೊರಟಿದ್ದಾರೆ. ಹಾಗಾಗಿ ದಲಿತ ಚಳುವಳಿ ಅಥವಾ ಏನು ಪ್ರಗತಿಪರರು ಅಂತ ಹೇಳ್ಕೊಂತಾರೋ ಅಥವಾ ಸಾಮಾಜಿಕ ಕಾರ್ಯಕರ್ತರು ಅಂತ ಕರ್ಸ್ಕೊಳ್ತಕ್ಕ ನಾವೆಲ್ಲರೂ ಆ ನಿಟ್ಟಿನಲ್ಲಿ ಒಂಚೂರು ಯೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ಮತ್ತೆ ಬಾಬಾ ಸಾಹೇಬರನ್ನ ಮೀರಿ ನಾವೇನು ಬುದ್ಧಿವಂತರ ಅಥವಾ ಬಾಬಾ ಸಾಹೇಬ್ರಿಗಿಂತ ಬಿಟ್ಟು ನಾವೇನಾದ್ರೂ ಹೆಚ್ಚು ಪ್ರತಿಭಾವಂತರೇನಾದ್ರೂ ಇದ್ದೀರಾ ಅಂತಂದ್ರೆ ನಮ್ಮಂಥ ದಡ್ಡರು ಈ ಪ್ರಪಂಚದಲ್ಲಿ ಯಾರು ಇರೋದಿಲ್ಲ. ಹಾಗಾಗಿ ಬಾಬಾ ಸಾಹೇಬರ ಮಾರ್ಗ ಒಂದೇ ಮಾರ್ಗ, ಅಸ್ಪೃಶ್ಯತೆಯನ್ನು ಹೋಗ್ಬೇಕಂದ್ರೆ ನೀವು ಬೌದ್ಧರಾಗಬೇಕು ಅಂತೇಳಿ. ಬೌದ್ಧ ಈ ಧರ್ಮದಲ್ಲಿ ಎಲ್ಲಿವರೆಗೂ ಇರ್ತೀರೋ ನೀವು ಅಲ್ಲಿವರೆಗೂ ಅಸ್ಪೃಶ್ಯತೆ ಇದ್ದೇ ಇರ್ತದೆ. ನೀವು ಎಲ್ಲೂ ಬಸಲಿಂಗಪ್ಪನವರು ಮಂತ್ರಿ ಆಗಿದ್ದಾಗ ಒಂದ್ಸಾರಿ ನಮ್ಗೆ ಹೇಳ್ತಾ ಇದ್ರು, ನೋಡಯ್ಯ ನಾನು ಹಣಕಾಸು ಮಂತ್ರಿ ಆಗಿದ್ದೀನಿ, ರೆವಿನ್ಯೂ ಮಿನಿಸ್ಟರ್ ಆಗಿದ್ದೀನಿ, ಹಣಕಾಸು ಮಂತ್ರಿ ಆಗಿದ್ದಾಗ ಖಜಾನೆಯಲ್ಲಿ ಎಷ್ಟೋ ದುಡ್ಡು ಬೇಜಾರು ನೋಡಿದ್ದೀನಿ, ಆದ್ರೂ ನನ್ನನ್ನು ಗುರುತಿಸೋದು ಒಬ್ಬ ಅಸ್ಪೃಶ್ಯ ಅಂತಲೇ ಗುರುತಿಸ್ತಾರೆ. ನನ್ನೇನು ನಾನು ದೊಡ್ಡ ಮಂತ್ರಿ ಅಂತೇಳಿ ನನ್ನೇನು ದೊಡ್ಡ ಗೌರವದಿಂದ ಗುರುತಿಸೋದಿಲ್ಲ ಅಂತ ಅದನ್ನ ನಾರಾಯಣ ಸ್ವಾಮಿ ಅವರು ಮಾತನಾಡ್ತಾ ಅದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಇವತ್ತನ್ನು ರಮೇಶ್ ಜಿಗಜಿಣಗಿ ಅವರು ಹೆಂಗ್ ನಡ್ಕೊಳ್ತಾ ಇದ್ದಾರೆ ಅಂತ ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಸಾಕ್ಷಿ. ಈವನ್ ಟುಡೇ ರಮೇಶ್ ಜಿಗಜಿಣಗಿ ಈ ರಾಜ್ಯದ ಮಂತ್ರಿಯಾಗಿದ್ದು ಕೇಂದ್ರದಲ್ಲಿ 2-3 ಸಾರಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಇವತ್ತು ಅವರು ಹೆಂಗೆ ಚುನಾವಣೆಗಳನ್ನು ಎದುರಿಸ್ತಾರೆ, ತಮ್ಮ ಬದುಕಿನಲ್ಲಿ ಹೆಂಗೆಂಗೆ ನಡ್ಕೊಳ್ತಾರೆ ಅನ್ನೋ ನಮ್ಮ ಕಣ್ಣು ಮುಂದೆ ಇದೆ. ಹಾಗಾಗಿ ನಾನೇನೋ ಎಮೋಷ್ನಲ್ ಆಗಿ ಮಾತಾಡ್ತೀನಿ, ಆ ನೋವು ನನ್ನ ಒಳಗಡೆ ಇದೆ, ಅಸ್ಪೃಶ್ಯತೆ ನೋವಿದೆಯಲ್ಲ ಅದು ನನ್ನ ಬ್ಲಡ್ಡನ್ನು ಹೀಟ್ ಮಾಡ್ತಾ ಇರ್ತದೆ, ಆ ನೋವನ್ನು ಅನುಭವಿಸಿದ್ದೀನಿ. ಆ ಕಾರಣಕ್ಕೆ ಈ ಮಾತುಗಳು ಬಂದು, ಹಾಗಾಗಿ ಇದಕ್ಕೆ ಪರಿಹಾರ ನಾವು ಅಂಬೇಡ್ಕರ್ ಅವರ ಮಾರ್ಗ ಅಂತ ಶಿವಪ್ಪ ಸರ್ ಅವರು ಅನುಭವಿಸ್ತಾ ಇದ್ರು. ನಾವು ಅವ್ರ ಬಗ್ಗೆ, ಅವರು ಇದ್ರ ಬಗ್ಗೆ ತಗೊಂಡ ಕಾಳಜಿ, ಕಳಕಳಿ ಮತ್ತು ವಿಶೇಷವಾಗಿ ಕೋಲಾರದಲ್ಲಿ ಎಲ್ಲರನ್ನೂ ಒಳಗೊಂಡಂಗೆ ಎಲ್ಲ ದಲಿತ ಚಳುವಳಿಗಳನ್ನು, ಪ್ರಗತಿಪರ ಚಳುವಳಿಗಳನ್ನು ಒಳಗೊಂಡು ಒಂದು ಏನು ಈ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ದಾರೆ. ಅವರಿಗೆ ಒಳ್ಳೇದಾಗಲಿ, ಅವರೊಟ್ಟಿಗೆ ನಾವು ಇರ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿ.